ಜನ ಬೆಂಬಲ ಇವತ್ತು ಎನ್ ಡಿ ಎ ಕೊಟ್ಟಿದೆ. ಹಾಗಾಗಿ ನಾವು ಹತ್ತು ಸ್ಥಾನಗಳಲ್ಲಿ ಎನ್ ಡಿ ಎ ಪಕ್ಷ ಗೆದ್ದಿರೋದು, ಕಾಂಗ್ರೆಸ್ ಆರು ಸ್ಥಾನಗಳಲ್ಲಿ, ಪಕ್ಷೇತರ ಒಂದು ಸ್ಥಾನದಲ್ಲಿ ಗೆದ್ದೈತೆ. ಹಾಗಾಗಿ ಆ ಭಾಗದಲ್ಲಿ ಜನಸೇವೆ ಮಾಡ್ಲಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಎಂ ಎಲ್ ಸಿ ಅವರು ಎಲ್ಲರೂ ಇದ್ರು ಕೂಡ ಜನ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ನಾನು ಪಟ್ಟಣ ಪಂಚಾಯತಿಯ ಎಲ್ಲ ಮತದಾರ ಬಂಧುಗಳಿಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ, ಜೆಡಿಎಸ್ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಒಂದು ಪಟ್ಟಣ ಪಂಚಾಯತಿ ಸರ್ಕಾರ ರಚನೆ ಮಾಡ್ಲಿಕ್ಕೆ ಸ್ಪಷ್ಟವಾದಂತಹ ಬಹುಮತ ಇರೋದ್ರಿಂದ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂತ ಕಾಮಗಾರಿಗಳಿರ್ಬೋದು, ಅವ್ರು ಕೊಟ್ಟಂತ ಕೆಲಸಗಳಿರ್ಬೋದು, ಅದ್ರ ಮುಖೇನ ನಾವು ಅನುಷ್ಠಾನ ಮಾಡ್ತೇವೆ.
Thanks ಅಣ್ಣ. ಅಣ್ಣ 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 ನಮಸ್ತೆ ನಮಸ್ತೆ ಅಣ್ಣ, ನಮಸ್ತೆ ಅಣ್ಣ. Thanks ಅಣ್ಣ ಎಲ್ಲರಿಗೂ ಅಣ್ಣ, thanks ಅಣ್ಣ.
ಎಲ್ಲ ಆಯ್ತು ಆಯ್ತು.
ಇವತ್ತೇನು ಬಡತನ ಇರ್ತಕ್ಕಂಥ ಜಾಗ ಅದು ವೇಮಗಲ್ಲು ಮತ್ತೆ ಕುರುಗಲ್ ಎರಡು ಜಾಗದಲ್ಲಿ ರೈತ ಇರ್ತಕ್ಕಂಥ ಜಾಗ,
ಅಣ್ಣ
ಇಲ್ಲೆಲ್ಲ ಮುಗಿಸ್ಕೊಂಡ್ ಬರೋದು ಬಾ.
ಅತಿ ಹೆಚ್ಚು ಕಾರ್ಖಾನೆಗಳು ಬಂದಿರೋದ್ರಿಂದ ನಾವು ಯಾವುದೇ ರೀತಿಯಾದಂತಹ ಕಾರ್ಖಾನೆಗಳಿಗೆ ಒಂದು ಶಕ್ತಿ
ಆಯ್ತು.
ಅಣ್ಣ
ಕೊಡುವಂತ ಕೆಲಸ, ಅಲ್ಲಿ ಹೆಚ್ಚು ಕಾರ್ಮಿಕರನ್ನ ಸೇರಿಸುವಂತದ್ದು, ಅದರಲ್ಲೂ ವಿಶೇಷವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಮತದಾರರನ್ನ ಆ ಭಾಗದಲ್ಲಿ ಕೆಲಸಕ್ಕೆ ಸೇರಿಸಲಿಕ್ಕೆ ನಾವೆಲ್ಲರೂ ಕೂಡ, ನಾನು ಮತ್ತೆ ನಮ್ಮ ಜೆಡಿಎಸ್ ಮುಖಂಡರೆಲ್ಲ ಕೂಡ ಪ್ರಯತ್ನ ಮಾಡಿ ಈ ಒಂದು ಗೆಲುವಿಗೆ ಕಾರಣಕರ್ತರಾದಂತ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಅಣ್ಣ
ಸರ್, ಚುನಾವಣೆ ಸವಾಲ್ ಹೇಗಿತ್ತು?
ಇಲ್ಲ, ನಾನು ಅವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ನಮ್ಮ ಓಂ ಶಕ್ತಿ ಅವ್ರು ಮಾತಾಡ್ತಾರೆ.
ಅವ್ರ ಬಗ್ಗೆ ಮಾತಾಡಿ.
ಮಾತಾಡ್ಬಿಡಿ, ಆಮೇಲೆ ಮಾತಾಡ್ಬಿಡಿ.
ಭಾರತ್ ಮಾತಾ ಕಿ. ಪಕ್ಷಕ್ಕೆ ಪಕ್ಷಕ್ಕೆ.
ಮಾತಾಡಿ ಮಾತಾಡಿ.
ಸ್ವಲ್ಪ ಜೋರ್ ಮಾತಾಡಿ.
ಏನಪ್ಪಾ ಮಾತಾಡ್ತಾ?
ಏ, ಈ ಕಡೆ ಬರ್ ಅಲ್ಲ, ಗೊತ್ತಾಯ್ತು ನಂಗೆ, ಕ್ಯಾಮ್ರಾ ಆಗಲ್ಲ.
ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷದ ದುರಾಡಳಿತದ ಫಲಾಫಲ ಇವತ್ತು ದಿವಸ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ವೇಮಗಲ್ ಪಟ್ಟಣ ಪಂಚಾಯತಿಯಲ್ಲಿ ಫಲಿತಾಂಶ ಇವತ್ತು ದಿವಸ ಅವರಿಗೆ ಉತ್ತರ ಬಂದಿದೆ. ಕಳೆದ ಎರಡು ತಿಂಗಳಿಂದ ಏನು ಪಟ್ಟಣ ಪಂಚಾಯತಿ ಅಲ್ಲಿ ಅಧಿವೇಶನ ಆಗ್ತದೆ ಅಥವಾ ಅಲ್ಲಿ ಪಟ್ಟಣ ಪಂಚಾಯತ್ ಚುನಾವಣೆ ನಡೀತದೆ ಅಂತ ಒಂದು ತೀರ್ಮಾನ ಅಂತ ದಿನದಿಂದನೂ ಕಾಂಗ್ರೆಸ್ನವರು ಏನೋ ಒಂದು ಆ ಜನಗಳಿಗೆ ಭಯದ ವಾತಾವರಣ ನಿರ್ಮಾಣ ಮಾಡಿ ನಾವು ಮತ ಚಲಾಯಿಸ್ಬೇಕಂತ ಹೇಳಿ ಆ ದಿನದಿಂದ ಇದುವರೆಗೂ ಕೂಡ ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ನಡೆದಿತ್ತು. ಅದು ಸಹ ನಮ್ಮ ಹದಿನೇಳು ಕ್ಷೇತ್ರದ ಮತದಾರರು ಇದು ಸಹ ಕಾಂಗ್ರೆಸ್ನ ವಿರೋಧಿಸುವ ರೀತಿಯಲ್ಲಿ, ಕಾಂಗ್ರೆಸ್ನ ನೀತಿಗಳ ವಿರೋಧಿಸುವ ರೀತಿಯಲ್ಲಿ ಇದು ಸಹ ಒಳ್ಳೆಯ ಮತದಾನ ಮಾಡಿದೆ. ಅದರ ಫಲಿತಾಂಶ ಹತ್ತು ಕ್ಷೇತ್ರದಲ್ಲಿ ಜೆಡಿಎಸ್ ಗೆಲುವಾಯಿತು. ಈ ಒಂದು ನೀವು ಚುನಾವಣೆಯಲ್ಲಿ ನೋಡಿರ್ಬೋದು, ನೀವು ಕೂಡ ನೋಡಿದ್ರಿ. ಚುನಾವಣೆ ಹಿಂದಿನ ದಿವಸ ಸರಿಸುಮಾರು ಒಂದು ಮುನ್ನೂರು ಜನ ಮತದಾರರಿದ್ರೆ ಇನ್ನೂರು ಜನ ಪೊಲೀಸ್ ಇದ್ರು. ಅಂದ್ರೆ ಭಯದ ವಾತಾವರಣ, ಆತಂಕದ ವಾತಾವರಣ ನಿರ್ಮಾಣ ಮಾಡಿ ಚುನಾವಣೆ ಎದುರಿಸಿ. ಅಂದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಅವ್ರ ಬಗ್ಗೆ ಇರ್ತಕ್ಕಂತ ಏನು ಒಲವಿದೆ ಮತದಾರರಲ್ಲಿ, ಅದನ್ನೇನಾದ್ರೂ ಮಾಡಿ ಹೊಡಿಬೇಕು, ಏನಾದ್ರೂ ಮಾಡಿ ಅದನ್ನ ಒಂದು ಚಿತ್ರ ಮಾಡಿ ನಾವು ಗೆಲುವು ಮಾಡೋ ನಿಟ್ಟಲ್ಲಿ ಅವರ ಒಂದು ತಂತ್ರಗಳೇನಿದ್ದು ಅದಕ್ಕೆ ಸರಿಯಾದಂತ ಉತ್ತರ ಮತದಾರ ಕೊಟ್ಟಿದ್ದಾರೆ. ಈ ಮೂಲಕ ನನ್ನ ಮತದಾರರಲ್ಲಿ ಮತ್ತೆ ನನ್ನ ಆತ್ಮೀಯ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮಗಳ ಪ್ರೀತಿ, ವಿಶ್ವಾಸ, ಸಹಕಾರ ಹೀಗೆ ಇರಲಿ. ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳು ಕೂಡ ಗೆದ್ದು ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು ಅವಧಿಯಲ್ಲಿ ಮೈತ್ರಿಕೂಟದ ಒಂದು ಸರ್ಕಾರ ತರಲಿಕ್ಕೆ ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು. ಆ ನಿಟ್ಟಲ್ಲಿ ಮೈತ್ರಿಯ ಅಭ್ಯರ್ಥಿಗಳು ಕೆಲಸ ಮಾಡೋ ನಿಟ್ಟಲ್ಲಿ ನಮ್ಮ ಒಂದು ಜನಸೇವೆ ಮಾಡ್ಲಿಕ್ಕೆ ಸಿದ್ಧರಾಗಿರ್ಲಿ. ಈಗಾಗಲೇ ಮತದಾರರು ಮೊದಲ ಚುನಾವಣೆ ಆದ್ರಿಂದ ಏನು ಅಭ್ಯರ್ಥಿಗಳು ಇವತ್ತು ಆಯ್ಕೆ ಆಗಿದ್ದಾರೆ, ಅವರು ನಾನು ಮನವಿ ಮಾಡ್ತೀನಿ. ಇದು ಕೈಗಾರಿಕೆಗಳು ಮತ್ತೆ ಈಗಾಗಲೇ ಅಭಿವೃದ್ಧಿ ಪರ, ಪ್ರಗತಿಪರ ಚಿಂತನೆಯಲ್ಲಿ ಇರ್ತಕ್ಕಂಥ ಒಂದು ಭಾಗ. ಹಾಗಾಗಿ ವೇಮಗಲ್ ಏನು ಕ್ಷೇತ್ರ ಇದೆ, ದೊಡ್ಡ ಕ್ಷೇತ್ರ, ಆ ಒಂದು ಕ್ಷೇತ್ರದಲ್ಲಿ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಾಡಬೇಕಾಗಿದೆ. ಅಲ್ಲಿ ಕೈಗಾರಿಕೆಗಳಲ್ಲಿ, ಕಾರ್ಖಾನೆಗಳಲ್ಲಿ ನಮ್ಮ ಸ್ಥಳೀಯರಿಗೆ ಉದ್ಯೋಗಾವಕಾಶಗಳು ನೀಡುವ ನಿಟ್ಟಲ್ಲಿ ನಮ್ಮ ಮತ ನಮ್ಮ ಏನು ಅಭ್ಯರ್ಥಿಗಳು ಕೆಲಸ ಮಾಡಬೇಕು, ಅದ್ರ ಮೂಲಕ ಜನಮನ್ನಣೆ ಪಡಿಬೇಕು ಅಂತ ಹೇಳಿ ನಾನು ನನ್ನ ಗೆದ್ದಿರ್ತಕ್ಕಂಥ ಎಲ್ಲ ನನ್ನ ಗೌರವಾಯುತ ಅಭ್ಯರ್ಥಿಗಳಲ್ಲಿ ಮನವಿ ಮಾಡ್ತೇನೆ. ಈ ಒಂದು ಸಂದರ್ಭದಲ್ಲಿ ಏನು ಚುನಾವಣೆ ನಮ್ಮ ಎದುರಿಗೆ ಪಟ್ಟು ಕೆಲಸ ಮಾಡಿದಂತ ಎಲ್ಲ ಗೌರವಾಯುತ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ತಿಳಿಸ್ತೇನೆ.